ನಮಸ್ಕಾರ ಎಲ್ಲರಿಗೆ. ಇವತ್ತು ತುಂಬ ಅಂದ್ರೆ ತುಂಬಾ ತಂಪಾಗಿರುವಂಥದ್ದು ಬೇಸಿಗೆಯಲ್ಲಿ ಮಾಡಿ ಕುಡಿಯುವಂಥದ್ದು ಜ್ಯೂಸು ಯಾವ ಥರ ಮಾಡೋದಂತ ನೋಡ್ಕೊಳ್ಳುವ. ಇಲ್ಲೊಂದು ಕರ್ಮುಜಿ ಹಣ್ಣು ತೊಗೊಂಡಿದ್ದೀನಿ. ಇದು ತುಂಬಾ ಆರೋಗ್ಯಕ್ಕೆ ಒಳ್ಳೆಯದು, ತಂಪು ಕೂಡ. ಈ ದಿನದಲ್ಲಿ ತುಂಬ ಸೇರಿಸಿದಷ್ಟು ಒಳ್ಳೇದು ಇದನ್ನು ಹಣ್ಣು. ಇದನ್ನು ಕಟ್ ಮಾಡಿಕೊಂಡು ಇದ್ರದ್ದು ಮೇಲೆ ಸಿಪ್ಪೆ ಎಲ್ಲ ತಗೊಂಡ್ಬಿಡುವ, ಒಳಗಿನ ಬೀಜ ತೆಗಿಬೇಕು ಇವನ್ನ. ನೋಡಿ, ಈ ಥರ ಒಳಗಿಂದೆಲ್ಲ ಬೀಜ ತೆಗೆದು ಮೇಲೆ ಸಿಪ್ಪೆ ತೆಗೆದು ಕಟ್ ಮಾಡ್ಕೋಬೇಕು ಇದನ್ನು. ನೋಡಿ, ಈ ಥರ ಎಲ್ಲ ತೊಗೊಂಡ್ಬಿಡ್ಬೇಕು ಬೀಜನ. ನೋಡಿ, ಇದನ್ನ ಬೀಜ ತೆಗೆದು ಈ ಥರ ಚಮಚಲ್ಲೇ ತೊಗೊಂಬಿಡ್ಬೇಕು ಇದನ್ನ. ಒಳಗಿಂದ ಹಣ್ಣು ಎಲ್ಲ ನೀಟಾಗಿ ಬಂದುಬಿಡ್ತೈತೆ. ಕಟ್ ಮಾಡೋದೇನು ಕಷ್ಟ ಇಲ್ಲ, ಇದು ತೊಗೊಳ್ಳೋದು ಸುಲಭವಾಗಿ ಬಂದುಬಿಡ್ತೈತೆ. ಅದು ಹಣ್ಣಾಗಿರ್ತೈತಲ್ವ. ನೋಡಿ, ಈ ಸ್ಪೂನ್ ತೊಗೊಂಡು ಇಷ್ಟು ಮಾಡಿಬಿಟ್ರೆ ಎಲ್ಲ ಹಣ್ಣು ಬಂದುಬಿಡ್ತೈತೆ, ಸಿಪ್ಪೆ ಮಾತ್ರ ಉಳ್ಕೊತೈತೆ. ನೋಡಿ, ಎಲ್ಲ ತೆಗೆದಾಯ್ತು. ನೋಡಿ, ಇದನ್ನ ಮಿಕ್ಸರ್ ಜಾರಿಗೆ ಹಾಕ್ಕೊಂಡು ನುಣ್ಣಗೆ ರುಬ್ಕೊಂಡು ತೊಗೊಳ್ಬೇಕು. ಎಲ್ಲವನ್ನು ಹಾಕ್ತಾಯಿದ್ದೀನಿ ಮಿಕ್ಸರ್ ಜಾರಿಗೆ ಹಾಕಿ ನುಣ್ಣಗೆ ರುಬ್ಬಿ ತೊಗೊಳ್ತಾ ಇದ್ದೀನಿ. ನೋಡಿ, ನುಣ್ಣಗೆ ಈ ಥರ ರುಬ್ಕೊಂಡು ಸೈಡಿಗೆ ಎತ್ತಿಡುವ. ಇದನ್ನು ಸೈಡಿಗೆ ಎತ್ತಿಟ್ಟು ನೋಡಿ, ಇಲ್ಲಿ ಸಣ್ಣ ಕಪ್ಪಲ್ಲೇ ಒಂದು ಕ ಕಪ್ಪು ಸಣ್ಣದು ಲೋಟ, ತುಂಬ ಅಂದರೆ ತುಂಬ ಚಿಕ್ಕ ಲೋಟಲ್ಲೇ ಒಂದು ಕ ಲೋಟ ಸಾಬುದಾನಿ ನೆನೆಕಿದೆ ಒಂದು ಅರ್ಧ ಗಂಟೆ ಮುಂಚೆನೇ. ನೆನೆಸಿ ಇದನ್ನು ಕುದಿಸ್ಕೋಬೇಕು. ಈಗ ಬೇಯಿಸ್ಕೊಂಡು ಅದಕ್ಕೆ ತೊಗೊಳ್ಬೇಕು ಮಾಡ್ಕೊ. ನೋಡಿ, ಸಾಬುದಾನಿ ಕುದಿಯೋಷ್ಟರಲ್ಲಿ ನೋಡಿ ಆ ಕಡೆ ಸಾಬುದಾನಿ ಕುದಿಯೋಷ್ಟರಲ್ಲಿ ಒಂದು ಅರ್ಧ ಲೀಟ್ರ್ ಹಾಲು ಒಂದು ಪಾತ್ರೆಗೆ ಹಾಕ್ಕೊಂಡು ಕಾಯಿಸ್ಕೊಳ್ತಾ ಇದ್ದೀನಿ. ಅದು ಬಿಸಿ ಆಗಬೇಕು, ಫುಲ್ಲು ಬಿಸಿ ಆಗಬೇಕು ಹಾಲು. ನೋಡಿ, ಹಾಲು ಕುದಿಯೋಷ್ಟರಲ್ಲಿ ಈ ಕಡೆಗೆ ಒಂದೂವರೆ ಸ್ಪೂನಷ್ಟು ಕಸ್ಟರ್ಡ್ ಪೌಡ್ರ್ ತೊಗೊಂಡಿದ್ದೀನಿ. ಯಾವ ಫ್ಲೇವರ್ ಆದರೂ ತೊಗೊಳ್ಳಿ, ನಾ ಇಲ್ಲೇ ವೆನಿಲಾ ಫ್ಲೇವರ್ದು ಕಸ್ಟರ್ಡ್ ಪೌಡ್ರ್ ತೊಗೊಂಡಿದ್ದೀನಿ. ನೋಡಿ, ಇದು mango flavour, vanilla flavour, strawberry flavour ಎಲ್ಲ ಸಿಗ್ತದೆ, ಯಾವುದಾದ್ರೂ ತೊಗೊಳ್ಳಿ ಇದ್ದಂಥದ್ದು. ಇದು ಇಲ್ಲಪ್ಪ ಅಂದರೆ ಕಾರ್ನ್ಫ್ಲವರ್ ಇದ್ದರೆ ಕಲಸಿ ಹಾಕೋಬೋದು. ಕಸ್ಟರ್ಡ್ ಪೌಡ್ರ್ ಹಾಕಿದರೆ ಚೆನ್ನಾಗಿರ್ತದೆ ಫ್ಲೇವರ್. ಇದನ್ನು ಒಂದು ಎರಡು ಸ್ಪೂನಷ್ಟು ನೀರರ ಹಾಲಾರ ಹಾಕಿ ತಿಳು ಮಾಡಿ ಕಲಸಿಟ್ಕೊಂಡ್ಬಿಡ್ಬೇಕು, ಗಂಟಿಲ್ಲದಾಗೆ. ನೋಡಿರಿ, ಈಗ ಹಾಲು ಕುದಿ ಬರ್ತಾಯಿದೆ. ನೀರು ಹಾಕಿ ಕಲಸಿಟ್ಕೊಂಡಿನಿ ಕಸ್ಟರ್ಡ್ ಪೌಡ್ರು. ಇದ್ರಾಗ ಸೇರಿಸಿ ಅದು ಹಾಕ್ಕೊಳ್ತಾನೆ ತಿರಿಬೇಕು, ಇಲ್ಲಾಂದ್ರೆ ತಳ ಹಿಡಿತೈತಿ. ಕೈ ಬಿಡಬಾರ್ದು, ಹಾಕಿದ ಮೇಲೇನು ತಿರಿತಾನೆ ಇರಬೇಕು. ಒಂದು ಒಂದು ನಿಮಿಷ ಆದ್ರೆ ಕಲಿಸ್ತಾನೆ ಇರಬೇಕು, ತಳ ಹಿಡಿತೈತಿ ಇಲ್ಲ ಅಂದ್ರೆ. ನೋಡಿ, ಈ ಥರ ಕಲಿಸ್ಕೊಂಡ್ಬಿಡ್ಬೇಕು, ಗಟ್ಟಿ ಆಗ್ತಾ ಬರ್ತೈತಿ. ನೋಡಿರಿ, ಒಂದು ಕಪ್ನಷ್ಟು ಸಕ್ಕರೆ ಹಾಕ್ತಾಯಿದ್ದೀನಿ. ನಿಮ್ಮ ಸಿಹಿಗೆ ಅನುಗುಣವಾಗಿ ಹಾಕ್ಕೊಳ್ಳಿ. ನಾವು ಒಂದು ಕಪ್ಪು ಸೇರಿಸಿದ್ದೀನಿ ಸಕ್ಕರೆ ಕರಗಲಿ ಈಗ. ನೋಡಿರಿ, ಸಬ್ಬಕ್ಕಿ ಕೂಡ ಇಷ್ಟು ಕುದ್ದಿದೆ, ಇಷ್ಟು ಕುದ್ರೆ ಸಾಕು. ಈಗ ಇದನ್ನು ಕೂಡ ಇದ್ರಾಗ ಸೇರಿಸುವ. ನೀವು ಸಣ್ಣದು ಬರ್ತೈತಲ್ವ, ಅದನ್ನು ಕೂಡ ಹಾಕ್ಕೊಳ್ಬೋದು ಕುದಿಸಿ. ನೆನೆಸಿಟ್ಟರೆ ಬೇಯಿಸ್ಲಿಕ್ಕೆ ಏನು ಭಾಳ ತಗೋಲ್ಲ, ಬೇಗನೆ ಆಗ್ತದೆ. ನೋಡಿ, ಒಂದು ಎರಡು ನಿಮಿಷ ಕುದಿಸ್ಕೊಂಡ್ರೆ ಸಾಕು ಸಬ್ಬಕ್ಕಿ ಸೇರಿಸಿ. ನೋಡಿರಿ, ಆಗಲೇ ರುಬ್ಬಿಟ್ಟಿದ್ವಲ್ಲ ಕರ್ಮೂಜಿ ಹಣ್ಣು, ಇದಕ್ಕೆ ಸೇರಿಸುವ ಈಗ. ಇದನ್ನು ಸೇರಿಸಿ ಭಾಳ ಕುದಿಸ್ಲಿಕ್ಕಿಲ್ಲ, ಒಂದು ಕುದಿ ಬಂದರೆ ಸಾಕು.
ಜಾಸ್ತಿ ನೀರು ಹಾಕ್ಲಿಕ್ಕಿಲ್ಲ, ಏನಿಲ್ಲ, ಇನ್ನು ಇಷ್ಟ ಒಂದು ಕುದಿ ಬಂದರೆ ಸಾಕು, ತಳಗಿಳಿಸಿದ್ರೆ ಆಯಿತು. ನೋಡಿರಿ, ಇಲ್ಲೇ ಸಬ್ಜಾ ಸೀಡ್ಸ್ ತೊಗೊಂಡಿದ್ದೆ. ಸಬ್ಜಾ ಸೀಡ್ಸ್ ಅಂದರೆ ಕಾಮಕಸ್ತೂರಿ ಬೀಜ ಒಂದು ಚಮಚದಷ್ಟು ತೊಗೊಂಡು ಇದನ್ನು ನೀರು ಹಾಕಿ ಒಂದು ಐದು ನಿಮಿಷ ನೆನೆಸಿಡಬೇಕು. ಈಗ ನೆನೆಸಿಡ್ತಾ ಇದ್ದೀನಿ ಇದನ್ನು. ನೋಡಿರಿ, ಇದು ಬೇಗ ನೆನಿತೈತಿ. ಅದು ಕುದಿ ಬರೋಷ್ಟರಲ್ಲಿ ಇದು ನೆಂದೋಗ್ತದೆ. ಇದಕ್ಕೇನು ಬೇಗ ನೆನೆಸ್ಬೇಕಂತಿಲ್ಲ, ಒಂದು ಐದು ನಿಮಿಷ ನೆನೆಸಿಟ್ರೆ ಸಾಕು. ಈಗ ನೀರು ಹಾಕಿ ನೆನೆಸಲಿ. ಈಗ ಕುದಿಯಾಕತ್ತೈತಿ. ಈ ಟೈಮ್ನಲ್ಲಿ ಗ್ಯಾಸನ್ನು ಆಫ್ ಮಾಡಿಕೊಂಡು ತಣ್ಣಗಾಗ್ಲಿಕ್ಕೆ ಬಿಡುವ. ಇದನ್ನು ತಣ್ಣಗೆ ಮಾಡಿ ಫ್ರಿಜ್ನಲ್ಲಿಟ್ಟು ಹಾಗೆ ಕುಡಿತಾ ಇದ್ದರೆ ಅಷ್ಟು ರುಚಿಯಾಗಿರ್ತೈತಿ. ಬೇಸಿಗೆಯಲ್ಲಿ ಹೊರಗಡೆ ಅದು ಇದು ತಂದು ಕುಡಿಕಿಂತ ಈ ಥರ ಮನೆಯಲ್ಲಿ ನಾವೇ ಹೆಲ್ದಿಯಾಗಿ ಮಾಡಿಕೊಂಡು ಕುಡಿದ್ರೆ ಒಳ್ಳೇದು ಆರೋಗ್ಯ ಕೂಡ. ನೋಡಿರಿ, ಇಲ್ಲೇ ತಣ್ಣಗಾಗ್ಲಿಕ್ಕೆ ಬಿಟ್ಟಿದ್ದೀನಿ. ಈಗ ಸ್ವಲ್ಪ ಒಂದು ನಾಲ್ಕು ಖಜೂರಿ ತೊಗೊಂಡು ಕಟ್ ಮಾಡಿಟ್ಟಿದ್ದೀನಿ. ಒಂದು ಹತ್ತು ಹನ್ನೆರಡು ದ್ರಾಕ್ಷಿ ಕಟ್ ಮಾಡಿಟ್ಟಿದ್ದೀನಿ. ಒಂದು ಹತ್ತು ಹನ್ನೆರಡು ಬಾದಾಮಿ ಕಟ್ ಮಾಡಿಟ್ಟಿದ್ದೀನಿ ಚಿಕ್ಕ ಚಿಕ್ಕದಾಗಿ. ಒಂದು ಹತ್ತು ಹನ್ನೆರಡು ಗೋಡಂಬಿ, ಬಾದಾಮಿ, ಗೋಡಂಬಿ, ಖರ್ಜೂರ, ದ್ರಾಕ್ಷಿ. ಮತ್ತು ಇಷ್ಟ ಇರುವಂಥದ್ದು ಇನ್ನೂ ಹೆಚ್ಚಾಗಿ ನೀವು ಹಾಕೋಬೋದು ಇದ್ರ ಇದರಲ್ಲಿ ಕಟ್ ಮಾಡಿ ಡ್ರೈ ಫ್ರೂಟ್ಸ್ ಎಲ್ಲನೂ ಎಲ್ಲ ಹಾಕ್ತಾಯಿದ್ದೀನಿ ನೋಡಿರಿ. ಈಗ ಬಾದಾಮಿ ಹಾಕಿದೆ, ಗೋಡಂಬಿ ಹಾಕಿದೆ, ಖರ್ಜೂರ ಹಾಕಿದೆ, ದ್ರಾಕ್ಷಿ ಹಾಕಿದೆ. ಹಾಕಿ ಇದ್ರೊಟ್ಟಿಗೆ ತಣ್ಣಗಾಗ್ಲಿಕ್ಕೆ ಬಿಡ್ಬೇಕು. ಇದನ್ನು ಕುಡಿಲಿಕ್ಕೆ ತಿನ್ನಲಿಕ್ಕೆ ಒಳ್ಳೆ ತಣ್ಣಗೆ ಮಾಡಿ ತಿಂತಾಯಿದ್ದರೆ ಚಿಲ್ಡಾಗಿ ಮಸ್ತ್ ಅಂದ್ರೆ ಮಸ್ತಾಗಿರ್ತೈತಿ. ನೋಡಿರಿ ಯಾವ ಥರ ಆಗಿದೆ. ಇಷ್ಟ ಇರೋದು ಡ್ರೈ ಫ್ರೂಟ್ಸು ಇನ್ನೂ ಹಾಕ್ಕೋಬೋದು ಇದರಲ್ಲಿ ಕಟ್ ಮಾಡಿ. ಬೇಕಾದ ಹಣ್ಣು ಕೂಡ ಹಾಕ್ಕೋಬೋದು ಕಟ್ ಮಾಡಿ ತಣ್ಣಗಾದ್ಮೇಲೆ. ನೋಡಿರಿ, ಟೂಟಿ ಪೂಟಿ ಹಾಕ್ಕೊಳ್ತಾ ಇದ್ದೀನಿ. ಒಂದು ಸಣ್ಣ ಕ ಕಪ್ ಅಳತೆಯಲ್ಲಿ ಹೇಳಿದರೆ ಎಲ್ಲ ಅರ್ಧ ಅರ್ಧ ಕಪ್ ಅದಾವು, ಎಲ್ಲ ಹಾಕಿದ್ದೀನಿ. ನೋಡಿರಿ, ಆವಾಗಲೇ ಸ್ವಲ್ಪ ಹಣ್ಣು ಎತ್ತಿಟ್ಟಿದ್ದೆ, ಕರ್ಮುಜಿ ಹಣ್ಣು, ಅದನ್ನು ಕಟ್ ಮಾಡಿ ಹಾಕ್ತಾಯಿದ್ದೀನಿ. ಪೀಸ್ ದಮ್ಮ ದಮ್ಮಾಗಿ, ತೀರ ದಮ್ಮ ಅಲ್ಲ, ತೀರ ಸಣ್ಣ ಅಲ್ಲ, ಕಟ್ ಮಾಡಿ ಹಾಕಿದ್ದೀನಿ. ಈಗ ಸಬ್ಜಾ ಬೀಡ್ಸ್ ಸಮೇತ ನೆಂದಿದೆ ನೋಡಿ, ಯಾವ ಥರ ನೆಂದಿದೆ. ಐದು ನಿಮಿಷ ಆಗಿದೆ, ಈ ಥರ ನೆಂದಿದೆ. ಇದು ಒಳ್ಳೇದು ಆರೋಗ್ಯಕ್ಕಿದು, ತುಂಬಾ ತಂಪು. ಬೇಸಿಗೆ ದಿನದಲ್ಲಿ ಹೇಳಿ ಮಾಡಿಸಿದಂಥದ್ದು ಜ್ಯೂಸು. ಈ ಥರ ನೀವು ಸಹ ಮಾಡಿ ಹೇಗೆ ಬಂತ ತಿಳಿಸಿ. ನೋಡಿದ್ರಲ್ಲ ಯಾವ ಥರ ಮಾಡೋದಂತ. ಇದನ್ನು ಒಂದು ಎರಡು ತಾಸು ಫ್ರಿಜ್ಜಿನಲ್ಲಿಟ್ಟು ಕುಡಿತಾ ಇದ್ದರೆ ನೋಡಿ, ಇದ್ರ ಮುಂದೆ ಯಾವುದೂ ಇಲ್ಲ, ಅಷ್ಟು ಚೆನ್ನಾಗಂದ್ರೆ ಅಷ್ಟು ಚೆನ್ನಾಗಿರ್ತದೆ. ನೋಡಿರಿ, ಎರಡು ಗಂಟೆ ಇಟ್ಟಿದ್ದೆ, ಯಾವ ಥರ ಆಗಿದೆ, ಸೂಪರಾಗಿದೆ ತಿನ್ನಲಿಕ್ಕೆ, ಕುಡಿಲಿಕ್ಕೆ ಆಗ್ಬೋದು. ನೀವು ಇನ್ನೊಂದು ಚೂರು ಹಾಲು ಹಾಕ್ಕೊಂಡು ಇದು ತಣ್ಣಗೆ ಮಾಡ್ಕೊಂಡು ಹಾಲು ಹಾಕ್ಕೊಂಡ್ಬಿಟ್ರೆ ನೋಡಿ ಯಾವ ಥರ ಬಂದಿದೆ. ಬೆಳಗ್ಗೆ ಎದ್ದು ಒಂದು ಲೋಟ ಇದನ್ನು ಕುಡಿದ್ರೆ ಮತ್ತು ಒಂದು ಎರಡು ಗಂಟೆ ಹಸಿವೆ ಆಗೋದಿಲ್ಲ, ಆ ಥರ ಆಗ್ತದೆ. ಮಾಡಿಟ್ಬಿಟ್ರೆ ಬೇಕಾದಾಗ ಕುಡ್ಕೋಬೋದು. ನೋಡಿ ಯಾವ ಥರ ಬಂದಿದೆ, ಸೂಪರಾಗಿ ಬಂದಿದೆ. ನೀವು ಸಹ ಮಾಡಿ ಹೇಗೆ ಬಂತಂತ ತಿಳಿಸಿ.